ಶ್ರೀ ಸುಧೀರ್ ಶೆಟ್ಟಿ ಅವರನ್ನು ಹಾರ್ದಿಕವಾಗಿ ಸ್ವಾಗತ.
ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಸರ್ಕಿಟ್ ಹೌಸ್ನಿಂದ ಬಿಜೈ ಸರ್ಕಲ್ ತನಕ ಆ ರಸ್ತೆಗೆ ಪದ್ಮವಿಭೂಷಣ ಜಾರ್ಜ್ ಫೆರ್ನಾಂಡಿಸ್ ರಸ್ತೆ ಇವರ ಹೆಸರನ್ನು ಇಡಬೇಕೆಂಬುದಾಗಿ ಮಹಾನಗರ ಪಾಲಿಕೆಯ ಆ ಭಾಗದ ಸದಸ್ಯನ ನೆಲೆಯಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ಆಗಿನ ಮೇಯರ್ ಆಗಿರತಕ್ಕಂತಹ ಜಯಾನಂದ ಅಂಚನ್ರವರ ಕಾಲದಲ್ಲಿ ನಾನು ಆ ಒಂದು ಪತ್ರವನ್ನು ಎಜೆಂಡಾ ಹಾಕಿ ಆ ರಸ್ತೆಗೆ ನಾಮಕರಣ ಮಾಡಬೇಕೆಂಬಂತಹ ಬೇಡಿಕೆಯನ್ನು ಇಟ್ಟಿದ್ದೆ. ಜಾರ್ಜ್ ಫೆರ್ನಾಂಡಿಸ್ರವರು 1930 ಜೂನ್ 3ರಂದು ನಮ್ಮ ಮಂಗಳೂರಿನ ಬಿಜೈನಲ್ಲಿ ಜಾನ್ ಜೋಸೆಫ್ ಫೆರ್ನಾಂಡಿಸ್ ಮತ್ತು ಆಲಿಸ್ ಮಾರ್ತಾ ಫೆರ್ನಾಂಡಿಸ್ ರವರ 6 ಮಕ್ಕಳಲ್ಲಿ ಹಿರಿಯ ಮಗನಾಗಿ ಜನಿಸಿ ಸಮಾಜದ ದೀನದಲಿತ, ಬಡ ಮತ್ತು ದುರ್ಬಲ ವರ್ಗಗಳಿಗೆ ಸಮರ್ಪಿತ ಮತ್ತು ಬದ್ಧತೆಯ ಸೇವೆ ನೀಡಿದ ಮಹಾನ್ ಒಬ್ಬ ವ್ಯಕ್ತಿಯಾಗಿ 1961ರಿಂದ 1968ರ ತನಕ ಮುಂಬಯಿಯ ಮುನ್ಸಿಪಲ್ ಕಾರ್ಪೊರೇಟರ್ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. 1967ರಿಂದ 2004ರವರೆಗೆ ಸರಿಸುಮಾರು 9 ಲೋಕಸಭಾ ಚುನಾವಣೆಯಲ್ಲಿ ಅವರು ಲೋಕಸಭಾ ಸದಸ್ಯರಾಗಿ ಗೆದ್ದಿರುವಂಥದ್ದು ನಮಗೆಲ್ಲರಿಗೂ ಕೂಡ ತಿಳಿದಿರತಕ್ಕಂಥ ವಿಚಾರ. ಒಬ್ಬ ಕಾರ್ಮಿಕ ನಾಯಕನಾಗಿ 1974ರಲ್ಲಿ ರೈಲ್ವೆ ಕಾರ್ಮಿಕರ ಒಂದು ಮುಷ್ಕರದ ನೇತೃತ್ವವನ್ನು ವಹಿಸಿ ಇಡೀ ಒಂದು 1.4 ಮಿಲಿಯನ್ ರೈಲ್ವೆ ಕಾರ್ಮಿಕರ ಆ ಬೇಡಿಕೆಯನ್ನು ಹೋರಾಟದ ಮುಖಾಂತರ ಈಡೇರಿಸಿದಂತಹ ಒಬ್ಬ ಮಹಾನ್ ನಾಯಕ.
10-6-1976ರಲ್ಲಿ ಆ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿ ಆಗಿರತಕ್ಕಂಥ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಕಲ್ಕತ್ತಾದಿಂದ ಅವರನ್ನು ಬಂಧನ ಆಗ್ತದೆ. ಬಂಧನ ಆಗಿ ತುರ್ತು ಪರಿಸ್ಥಿತಿಯ ಆ ಸಂದರ್ಭದಲ್ಲಿ ಸೆರೆಮನೆ ವಾಸವನ್ನು ಕೂಡ ಆ ಸಂದರ್ಭದಲ್ಲಿ ಅನುಭವಿಸಿದ್ದಾರೆ. ಅದರ ನಂತರ ಮೊರಾರ್ಜಿ ದೇಸಾಯಿ ಅವರ ಆ ಒಂದು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿರುವಂತಹ ಸಂದರ್ಭದಲ್ಲಿ ಅವರು ಮಂತ್ರಿಯಾಗಿ ಅಂಚೆ ಮತ್ತು ಅಂಚೆ ತಂತಿ ಸಚಿವರಾಗಿ ಆ ಸಂದರ್ಭದಲ್ಲಿ ಸೇವೆಯನ್ನು ಮಾಡ್ತಾರೆ. ಅದರ ನಂತರ 1998ರಿಂದ 2004ರ ತನಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ಒಂದು ಆಡಳಿತದ ಅವಧಿಯಲ್ಲಿ ರಕ್ಷಣಾ ಸಚಿವರಾಗಿ ತನ್ನ ಸೇವೆಯನ್ನು ಮಾಡ್ತಾರೆ. ಒಂದು ಮಹಾನ್ ವ್ಯಕ್ತಿಗೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡ್ತಾರೆ. ಪಟ್ಟಣ ಸುಧಾರಣೆ ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಕೀಲ ಕಾವರ್ ಅವರ ಆ ಒಂದು ಕಮಿಟಿಗೆ ಹೋಗಿ ಅಲ್ಲಿ ಅಂಗೀಕಾರ ಆಗಿ ಮತ್ತೆ ನಮ್ಮ ಪೇಪರ್ ಪಬ್ಲಿಕೇಶನ್ ಆಗಿ ಅದರಲ್ಲಿ ಯಾವುದೇ ರೀತಿಯಾದಂಥ ಒಬ್ಜೆಕ್ಷನ್ ಕೂಡ ಆ ಸಂದರ್ಭದಲ್ಲಿ ಬಂದಿರಲಿಲ್ಲ. ಮತ್ತು ಪೊಲೀಸ್ ಕಮಿಷನರ ರಿಪೋರ್ಟಿಗೆ ನಾವು ಕಳಿಸ್ತೇವೆ. ಮತ್ತು ಜಿಲ್ಲಾಧಿಕಾರಿಯ ಮುಖಾಂತರ ಮುಖ್ಯಮಂತ್ರಿ ಇವತ್ತು ಮುಖ್ಯಮಂತ್ರಿಯನ್ನು ಕೂಡ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯರವನ್ನು ಕೂಡ ಅಭಿನಂದಿಸ್ತೇನೆ. ಅವರು ಕೂಡ ತಕ್ಷಣ ಅವರು ಕೂಡ ಆ ಸಂದರ್ಭದಲ್ಲಿ ಬಹುಶಃ ಸಮತಾವಾದಿಯ ಒಬ್ಬ ನಾಯಕನಾಗಿದ್ದರು. ಹಾಗಾಗಿ ಅವರ ಗುರುಗಳಾಗಿ ಜಾರ್ಜ್ ಫೆರ್ನಾಂಡಿಸ್ರು ಆ ಸಂದರ್ಭದಲ್ಲಿ ಇದ್ದರು. ತಕ್ಷಣ ಕೊಟ್ಟಿದ್ದಾರೆ. ಹಾಗೆಯೇ ನಗರಾಭಿವೃದ್ಧಿ ಸಚಿವರಾಗಿರತಕ್ಕಂಥ ಭೈರತಿ ಸುರೇಶ್ರವರು ಕೂಡ ತಕ್ಷಣ ತನ್ನ ಇಲಾಖೆಯಿಂದ ಏನು ಸ್ಯಾಂಕ್ಷನ್ ಮಾಡಿ ಮತ್ತೆ UD ಸೆಕ್ರೆಟರಿಯ ಮುಖಾಂತರ DMA ಮುಖಾಂತರ ಇವತ್ತು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಗೆ ಸ್ಯಾಂಕ್ಷನ್ ಆಗಿ ಬಂದಿದೆ. ಇವತ್ತು ಬಹಳ ಸಂತೋಷದ ಸಂಭ್ರಮದ ಆ ದಿನ ಅಂತ ಹೇಳ್ಬೋದು. ಅವರ ಹೆಸರನ್ನು ಯಾವತ್ತೂ ನಾವು ಇಡಬೇಕಾಗಿತ್ತು, ಆದರೆ ಇವತ್ತು ಕಾಲ ಕೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೆಲವೊಂದು ವಾರ್ಡಲ್ಲಿ ನೀರಿನ ಸಮಸ್ಯೆ ಇದೆ.
ನಮ್ಮ ಡ್ಯಾಮಲ್ಲಿ 6 ಮೀಟರ್ ನೀರು ಈಗ ಕೂಡ, ಇವತ್ತು ಕೂಡ 6 ಮೀಟರ್ ತನಕ ನೀರಿದೆ, ಸ್ವಲ್ಪ ಫ್ಲೋ ಇದೆ. ಹಾಗಾಗಿ ನಮಗೆ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ಖಂಡಿತವಾಗಿ ಕೂಡ ಈ ಬಾರಿ ಬರಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಏಪ್ರಿಲ್ ಮತ್ತು ಮೇ ಆಸ್ಪಾಸಲ್ಲಿ 2-3 ಮಳೆ ಖಂಡಿತ ಬರ್ತದೆ ಎಂಬಂಥ ವಿಶ್ವಾಸ ಇದೆ. ಆದರೂ ಕೂಡ ನಮಗೆ ಬಿಳಿಯೂರು ಅಂದರೆ ಸರಳಿಕಟ್ಟೆಯಲ್ಲಿ ಈಗಾಗಲೇ 4 ಮೀಟರ್ ನೀರು ಇದೆ. ಮತ್ತು ಅಲ್ಲಿಂದ ಓವರ್ಫ್ಲೋ ಆಗಿ ನಾವು ನದಿಗೆ ನೀರು ಬರ್ತಾ ಇದೆ. ಬಿಳಿಯೂರು ಅಂತ ಹೇಳಿದರೆ ನಮ್ಮ ಉಪ್ಪಿನಂಗಡಿ ಮತ್ತು AMR ಡ್ಯಾಮಿನ ಮಧ್ಯದಲ್ಲಿ ಇರತಕ್ಕಂತಹ ಸಣ್ಣ ಡ್ಯಾಮ್. ಹಾಗಾಗಿ ಅದರಲ್ಲಿ ಸುಮಾರು AMR ಡ್ಯಾಮಿನ 25% ಪರ್ಸೆಂಟೇಜ್ನಷ್ಟು ನೀರು ಆ ಒಂದು ಡ್ಯಾಮಲ್ಲಿ ಶೇಖರಣೆಯಾಗಿ ಇದೆ. ಈಗಾಗಲೇ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ನಮ್ಮ ಏನು ಕೈಗಾರಿಕೆಗೆ ಆದಷ್ಟು ರೇಷನಿಂಗ್ ಮಾಡಬೇಕು. ಹಾಗೆಯೇ ಕೃಷಿಗೆ ಹೆಚ್ಚು ನೀರು ಬಳಕೆ ಮಾಡಬಾರ್ದು. ಆ ಪ್ರದೇಶದಲ್ಲಿರತಕ್ಕಂತಹ ಮೆಸ್ಕಾಂ ಅಧಿಕಾರಿಗಳಿಗೆ ಕೂಡ ನಮ್ಮ ಜಿಲ್ಲಾಧಿಕಾರಿಯವರು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಡ್ಯಾಮಿನ ಹತ್ತಿರ ಈಗಾಗಲೇ 2 ಪಂಪನ್ನು ನಾವು ಇಳಿಸಿದ್ದೇವೆ. ಈಗ ನಮ್ಮ ಅಡ್ಯಾರ್ ಹರೇಕಳ ಡ್ಯಾಮಲ್ಲಿ ಅಲ್ಲಿ ಕೂಡ ನೀರು ಭರ್ತಿಯಾಗಿದೆ, ಅದರಲ್ಲಿ ಕೂಡ ಡ್ರಾಪ್ ಆಗಲಿಲ್ಲ. ಹಾಗಾಗಿ ನಮಗೆ ಪಕ್ಕನೆ ಡ್ಯಾಮಲ್ಲಿ ಎಲ್ಲಿಯಾದರೂ ನೀರು ಕಡಿಮೆ ಆದ ತಕ್ಷಣ ನಾವು ಪಂಪನ್ನು ಹಾಕಿ ಆ ಒಂದು ಕೆಳಗೆ ಇರತಕ್ಕಂಥ ಏನು ಡ್ಯಾಮಲ್ಲಿ ಇರತಕ್ಕಂಥ ನೀರನ್ನು ಲಿಫ್ಟ್ ಮಾಡಿ ನಮ್ಮ ಈ ಒಂದು ತುಂಬೆಯ ಡ್ಯಾಮಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. 2 ಪಂಪ್ ಈಗಾಗಲೇ ಇಟ್ಟಿದ್ದೇವೆ ನಾವು. ಪಕ್ಕನೆ ಡ್ರಾಪ್ ಏನಾದರೂ ಕಡಿಮೆ ಆದರೆ, ಅಂದರೆ ನೀರಿನ ಆ ಒಂದು ಲೆವೆಲ್ ಕಡಿಮೆ ಆಗ್ತಾ ಹೋದರೆ ನಾವು ತಕ್ಷಣ ಹೆಚ್ಚುವರಿಯಾಗಿ ಪಂಪನ್ನು ಹಾಕಿ, ಆಗ ನಮಗೆ ಸುಮಾರು ಇಲ್ಲಿ ಎಷ್ಟು 160 MLD ಏನು ನಮ್ಮ ಮಂಗಳೂರಿಗೆ ಪಂಪಿಂಗ್ ಆಗಿ ಬರ್ತದೆ, ಅದರ 50%ನಷ್ಟು ನಾವು ಸುಮಾರು 10-12 ಪಂಪ್ ಹಾಕಿದರೆ 50%ನಷ್ಟು ನಮಗೆ ಈ ಒಂದು ಕೆಳಗೆ ಇರತಕ್ಕಂಥ ಹರೇಕಳ ಡ್ಯಾಮಲ್ಲಿ ಇರತಕ್ಕಂಥ ನೀರು ನಮಗೆ ಸಿಗ್ತದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಖಂಡಿತ ಈ ಬಾರಿ ನಮಗೆ ನೀರಿನ ಕೊರತೆ ಆಗಲಿಕ್ಕಿಲ್ಲ. ಅದರ ಜೊತೆಗೆ ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಜನತೆಯಲ್ಲಿ ವಿನಂತಿಯನ್ನು ಮಾಡ್ತೇನೆ. ಯಾಕಂತ ಹೇಳಿದರೆ ನಮ್ಮಲ್ಲಿ ಇರತಕ್ಕಂತಹ ಗಿಡಗಳಿಗೆ ಇರ್ಬೋದು, ನಾವು ಕಾರ್ ವಾಶ್ ಮಾಡುವಂಥದ್ದು, ಇದಕ್ಕೆಲ್ಲ ಸ್ವಲ್ಪ ಮಿತವಾಗಿ ನಾವು ನೀರನ್ನು ಬಳಕೆ ಮಾಡಬೇಕು. ಯಾಕಂತ ಹೇಳಿದರೆ ನೀರು ಪಕ್ಕನೆ ಬೇರೆ ಕಡೆಯಲ್ಲಿ ನಾವು BBMP ನಾವು ಕಂಪೇರ್ ಮಾಡಿದಾಗ ಅಲ್ಲಿ ಬಹಳಷ್ಟು ಸಮಸ್ಯೆ ಇವತ್ತು ಬೆಂಗಳೂರಲ್ಲಿದೆ. ಆದರೆ ಮಂಗಳೂರಲ್ಲಿ ನಮ್ಮ ಜೀವನದಿ ನೇತ್ರಾವತಿಯಲ್ಲಿ ನೀರು ಇರುವುದರಿಂದಾಗಿ ಈ ಬಾರಿ ನಾವು ನಮ್ಮ ಮಿತವಾಗಿ ನೀರನ್ನು ಬಳಕೆ ಮಾಡುವುದರ ಮುಖಾಂತರ ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕಾಗಿ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಹಾಗೆಯೇ ಗ್ರಾಮಾಂತರ ಪ್ರದೇಶದಲ್ಲಿ ಇರತಕ್ಕಂತಹ ಪಂಚಾಯತಿ ಇರ್ಬೋದು, ಹಾಗೆಯೇ ಬೇರೆ ಬೇರೆ ಇಲ್ಲಿಗಲ್ ಏನಾಗಿ ಏನೆಲ್ಲ ನೀರೆಲ್ಲ ಕನೆಕ್ಷನ್ ಎಲ್ಲ ತೆಗೆದಿದ್ದಾರೆ ಅವರೆಲ್ಲ ಕೆಲವಲ್ಲಿ ಎಲ್ಲಿ ಎಲ್ಲ ತೋಟಕ್ಕೆ ಎಲ್ಲಿಯಾದರೂ ಆ ರೀತಿಯಾಗಿ ನೀವು ಬಳಕೆ ಮಾಡಿದರೆ ಅಂಥವರ ವಿರುದ್ಧ ನಾವು ಕಠಿಣವಾದಂತಹ ಕಾನೂನಿನ ಕ್ರಮವನ್ನು ಕೈಗೊಳ್ತೇವೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.